ಹಾಯ್ ಹಲೋ ಫ್ರೆಂಡ್ಸ್, ನಾನು Nimma Manemagalu. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಆರೋಗ್ಯಕರವಾದ ಒಂದು ದೋಸೆನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ರಾಗಿ ಹಿಟ್ಟಿನಿಂದ ದೋಸೆ ಮಾಡ್ತಾ ಇರೋದು, ತುಂಬ ಟೇಸ್ಟಿಯಾಗಿರುತ್ತೆ. ಮಸಾಲೆ ದೋಸೆಗಿಂತನೂ ಸೂಪರಾಗಿರುತ್ತೆ. ಇದು ಒನ್ ಟೈಮ್ ಮಾಡಿ ನೀವು ಅವಾಗವಾಗ ಮಾಡ್ತಾನೆ ಇರ್ತೀರ. ನಾನು ನೋಡಿ ಈ ಕಪ್ಪಲ್ಲಿ, ಟೀ ಕಪ್ಪಲ್ಲಿ ಒಂದು ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದು ನಾವು ಒಂದೆರಡು ಗಂಟೆ ನೆನೆಸಿದರೆ ಸಾಕಾಗುತ್ತೆ ಉದ್ದಿನಬೇಳೆನ. ಇವಾಗ ನಾನು ಉದ್ದಿನಬೇಳೆನ ತೊಳೆದ್ಬಿಟ್ಟು ನೆನ್ಸೋಕ್ಕಿಡ್ತೀನಿ. ಸ್ವಲ್ಪ ಇದ್ರ ಜೊತೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯ ಟೇಸ್ಟಿಗೋಸ್ಕರ ಅಷ್ಟೇ ಫ್ರೆಂಡ್ಸ್. ಇದನ್ನು ಇವಾಗ ನಾವು ಚೆನ್ನಾಗಿ ತೊಳಿಬೇಕಾಗುತ್ತೆ. ತೊಳೆದ್ಬಿಟ್ಟು ಮತ್ತು ನಾನು ಬೇರೆ ನೀರು ಹಾಕಿ ನೆನೆಸೋಕ್ಕೆ ಬಿಡ್ತೀನಿ. ಆನಂತರ ಉದ್ದಿನಬೇಳೆ ನೆಂದ ನಂತರ ನಾವು 2 ಗಂಟೆ ಆದಮೇಲೆ ಉದ್ದಿನಬೇಳೆ ರುಬ್ಬೋ ಟೈಮಲ್ಲಿ ನಾವು ಒಂದು ಅವಲಕ್ಕಿನ ನೆನೆಸ್ಬೇಕಾಗುತ್ತೆ ಫ್ರೆಂಡ್ಸ್. ಒಂದು ಮುಷ್ಟಿಯಷ್ಟು ಅವಲಕ್ಕಿನ ನಾನು ತೊಗೊಂಡಿದ್ದೀನಿ, ಅದನ್ನು ಕೂಡ ನೆನೆಸೋಕೆ ಇಡ್ತಿದ್ದೀನಿ ತೊಳೆದ್ಬಿಟ್ಟು. ಇದು ಒಂದು 10 ನಿಮಿಷ 20 ನಿಮಿಷಕ್ಕೆಲ್ಲ ನೆಂದ್ಬಿಡುತ್ತೆ, ನೋಡ್ತಾ ಇರ್ಬೋದು. ಇವಾಗ ನೋಡಿ ಚೆನ್ನಾಗಿ ನೆಂದಿದೆ ಉದ್ದಿನಬೇಳೆ. ನೋಡಿ ಈ ಥರ ಕಟ್ಟಾದರೆ, ಈ ಥರ ಹಿಚ್ಕಿದ್ರೆ ಕಟ್ಟಾಗಬೇಕು, ಆ ಥರ ನೆನಿಬೇಕು. ಈಗ ಇದನ್ನು ನಾವು ರುಬ್ಕೊಳ್ಳೋಣ. ಅವಲಕ್ಕಿನೂ ಕೂಡ ನೆಂದಿದೆ. ಇವಾಗ ಅವಲಕ್ಕಿನೂ ಹಾಗೆ ಉದ್ದಿನಬೇಳೆ ಮೆಂತ್ಯ ಎಲ್ಲನ ನಾವು ಸಣ್ಣದಾಗಿ ರುಬ್ಕೋಬೇಕಾಗುತ್ತೆ. ನೋಡಿ ಅವಲಕ್ಕಿ ಚೆನ್ನಾಗಿ ನೆಂದಿದೆ, ನೋಡ್ತಾ ಇರ್ಬೋದು. ನೋಡಿ ಇದನ್ನು ಕೂಡ ನಾನು ಇವಾಗ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಎಲ್ಲನೂ ಒಟ್ಟಿಗೆ ರುಬ್ಬೋಣ. ರುಬ್ತಾ ಇದ್ದೀನಿ. ರುಬ್ಬಿದ್ದಾಯಿತು. ನಂತರ ಒಂದು ಪಾತ್ರೆ ತಗೊಂಡು ನೋಡಿ ಈ ಕಪ್ಪಲ್ಲಿ ನಾನು ಹಿಟ್ಟನ್ನು ತಗೊಂಡಿದ್ದೀನಿ. ಇದು ರಾಗಿ ಹಿಟ್ಟು ಚೆನ್ನಾಗಿ ಜಲ್ಡಿ ಮಾಡಿಕೊಂಡು ತಗೊಂಡಿದ್ದೀನಿ. ಈ ರಾಗಿ ಹಿಟ್ಟಲ್ಲಿ 2 ಕಪ್ಪು ರಾಗಿ ಹಿಟ್ಟು ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನಂತರ ನಾವೇನು ರುಬ್ಬಿದ್ವಲ್ವ ಉದ್ದಿನಬೇಳೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ನಾವು ಸ್ವಲ್ಪನೂ ಗಂಟಿಲ್ಲದೆ ಥರ ಈ ಥರ ರೌಂಡ್ ರೌಂಡಾಗಿ ರೌಂಡ್ ರೌಂಡಾಗಿ ಕಲಿಸ್ಬೇಕಾಗುತ್ತೆ. ಕೈಯಲ್ಲಿ, ಸ್ಪೂನಲ್ಲಿ ಕಲ್ಸೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ತುಂಬ ಹುಳಿಯಾಗಿ ಬರುತ್ತೆ. ಕೈಯಲ್ಲಿ ಕಲಸೋದ್ರಿಂದ ಅದಕ್ಕೊಂದು ಏನು ಯಾವುದೇ ಒಂಥರ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಇದಾಗುತ್ತೆ. ಅದಕ್ಕೋಸ್ಕರ ನಾನು ಕೈಯಲ್ಲೇ ಕಲಸಿ ಅಂತ ಹೇಳ್ತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ದೋಸೆ ಹಿಟ್ಟಕ್ಕಿಂತ ಸ್ವಲ್ಪ ಗಟ್ಟಿ ಹದಕ್ಕೆ ನಾವು ಕಲಿಸ್ಕೋಬೇಕಾಗುತ್ತೆ. ಜಾಸ್ತಿ ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಬಾರ್ದು. ಇದು ಉಬ್ಬಿದ ಮೇಲೆ ಚೆನ್ನಾಗಿ ಸ್ವಲ್ಪ ನೀರಾಗುತ್ತೆ, ಅದಕ್ಕೋಸ್ಕರ.
ನೋಡಿ, ಈ ಥರ ನಾನು ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ರೌಂಡ್ ರೌಂಡ್ ಮಾಡಿಕೊಂಡು ಚೆನ್ನಾಗಿ ಬೀಟ್ ಮಾಡಬೇಕಾಗುತ್ತೆ. ಈ ದೋಸೆ ಹಿಟ್ಟು ಉಬ್ಬಿ ಬರಬೇಕಲ್ವ, ಅದಕ್ಕೋಸ್ಕರ ಇದನ್ನು ರಾತ್ರಿಯೇ ಈ ಬ್ಯಾಟರ್ ರೆಡಿ ಮಾಡಬೇಕಾಗುತ್ತೆ. ಈ ಸಂಪಣ ರಾತ್ರಿ ರೆಡಿ ಮಾಡಿ ಈ ಥರ ಇಟ್ಟರೆ ಬೆಳಗ್ಗೆ ನೋಡಬೇಕು, ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಅದಕ್ಕೆ ನಾನು ಕಲಸಿದ್ದೀನಿ. ಇದನ್ನು ಮುಚ್ಚಿಡ್ತೀನಿ, ಬೆಳಗ್ಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ರಾತ್ರಿ ಮಾಡಿಟ್ಟಿದ್ದೆ ಸಂಪಣ ರೆಡಿಯಾಗಿದೆ, ಚೆನ್ನಾಗಿ ಉಬ್ಬಿ ಬಂದಿದೆ, ನೋಡ್ತಾ ಇರ್ಬೋದು. ಚೆನ್ನಾಗಿ ಉಬ್ಬಿ ಬಂದಿದೆ ಫ್ರೆಂಡ್ಸ್, ಸೂಪರಾಗಿ ಉಬ್ಬಿ ಬಂದಿದೆ ದೋಸೆ ಹಿಟ್ಟು. ನೋಡಿ, ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ ದೋಸೆ ಅಲ್ಲಿ ಸಂಪಣ. ಇದನ್ನು ಚೆನ್ನಾಗಿ ಈಗ ಒಂದು ಮಿಕ್ಸ್ ಮಾಡೋಣ. ನಾವು ರಾತ್ರಿನೇ ಉಪ್ಪು ಹಾಕಿರೋದ್ರಿಂದ ಇದಕ್ಕೇನು ಹಾಕೋದೇನು ಇರಲ್ಲ. ಇವಾಗ ತವ ಚೆನ್ನಾಗಿ ಕಾದಿದೆ. ತವ ಕಾದ ನಂತರ ನೋಡ್ತಾ ಇರ್ಬೋದು, ನಾನು ದೋಸೆ ಹಾಕ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಇಷ್ಟೇ ಫ್ರೆಂಡ್ಸ್ ದೋಸೆ ಮಾಡೋದು. ರಾಗಿ ಹಿಟ್ಟಿನ ದೋಸೆ ರೆಡಿ ಆಗ್ತಾ ಇದೆ. ಪ್ಲೀಸ್ ಫ್ರೆಂಡ್ಸ್, ಯಾರಿಗೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವೀಡಿಯೋ ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ನನಗೂ ಸಪೋರ್ಟ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿದ್ರಲ್ವ, ಗರಿಗರಿಯಾದ ರಾಗಿ ದೋಸೆ ರೆಡಿ ಆಯಿತು. ಆರೋಗ್ಯಕರವಾದ ರಾಗಿ ದೋಸೆ. ಇದನ್ನು ನಾವು ಚಟ್ನಿ ಜೊತೆ ಸರ್ವ್ ಮಾಡಿದರೆ ಸಖತ್ತಾಗಿರುತ್ತೆ. ಹಾಗೆ ನಾನು ಇನ್ನೊಂದು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂತು ದೋಸೆ. ಇದಕ್ಕೆ ಯಾವ ಥರ ಚಟ್ನಿ, ತೆಂಗಿನಕಾಯಿ ಚಟ್ನಿ, ಕಡಲೆ ಚಟ್ನಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಪಲ್ಯ ಕೂಡ ಚೆನ್ನಾಗಿರುತ್ತೆ. ಯಾವುದ್ರಾದ್ರೂ ಸೂಟ್ ಆಗುತ್ತೆ ರಾಗಿ ದೋಸೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ಸ್ಟೆಂಟಾಗಿ ಸೂಪರಾಗಿ ಟೇಸ್ಟಿಯಾಗಿ ದೋಸೆ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂತು. ಯಾವುದೇ ಥರ ಇಟ್ಕೊಳ್ಳೋದೇ ಆಗಲಿ ಅರ್ಧೋಗೋದೇ ಆಗಲಿ ಆಗಲಿಲ್ಲ ದೋಸೆ. ನಾನು ಕೂಡ ಸೆಕೆಂಡ್ ಟೈಮ್ ಮಾಡಿದ್ದು. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನಂತೂ ಮರಿಲೇಬೇಡಿ. ತುಂಬ ಕಲರ್ಫುಲ್ಲಾಗಿ ದೋಸೆ ಬಂದಿದೆ.
ತುಂಬ ಈಸಿ ಕೂಡ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿದ್ರಲ್ವ, ಸೂಪರಾಗಿರೋ ನಾಷ್ಟ ರೆಡಿ ಆಯಿತು. ಆರೋಗ್ಯಕರವಾದ ರಾಗಿ ದೋಸೆ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ತುಂಬ ಸ್ಮೂತಾಗಿ ಸಖತ್ತಾಗಿ ಬಂದಿತ್ತು, ಟೇಸ್ಟಿಯಾಗಿ. ನಾನಿವತ್ತು ಕಡಲೆ ಚಟ್ನಿ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿ ಅದಕ್ಕೆ ಸಖತ್ತಾಗಿ ಸೂಟಬಲ್ ಆಗಿತ್ತು ಚಟ್ನಿ. ಇದಕ್ಕೆ ಕೆಂಪು ಚಟ್ನಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಅಕ್ಕಿ ದೋಸೆಗೂ ಯಾವುದಕ್ಕೂ ಬಿಟ್ಕೊಡಲ್ಲ, ಅಷ್ಟು ಚೆನ್ನಾಗಿತ್ತು. Thank you for watching.